ಹಳೆ ವೈಷಮ್ಯ, ನಡು ರಸ್ತೆಯಲ್ಲೇ ಕೊಲೆ, ಹತ್ಯೆಯ ದೃಶ್ಯ ಮೊಬೈಲ್ನಲ್ಲಿ ಸೆರೆ. ತಾವರಗೆರೆ ಪೊಲೀಸರ ನಿರ್ಲಕ್ಷ್ಯ, ಮೃತನ ಕುಟುಂಬ ಆರೋಪ. ಕುಷ್ಟಗಿ ತಾಲೂಕಿನ ತಾವರಗೆರೆ ಪಟ್ಟಣದಲ್ಲಿ ನಾಲ್ವರು ಯುವಕರು ನಡು ರಸ್ತೆಯಲ್ಲೇ ವ್ಯಕ್ತಿಯೊಬ್ಬನನ್ನ ಅಮಾನುಷವಾಗಿ ಶನಿವಾರ ರಾತ್ರಿ ಹತ್ಯೆ ಮಾಡಿದ್ದಾರೆ. ಯುವಕರು ಕೊಲೆ ಮಾಡುವ ದೃಶ್ಯಾವಳಿಗಳು ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು ವ್ಯಾಪಕವಾಗಿ ವೈರಲ್ ಆಗಿದೆ. ಸತ್ತ ನಂತರವೂ ಮಚ್ಚಿನಿಂದ ಮೇಲಿಂದ ಮೇಲೆ ಕೊಚ್ಚಿರುವ ದೃಶ್ಯ ಸಾರ್ವಜನಿಕರಲ್ಲಿ ಆತಂಕವನ್ನ ಸೃಷ್ಟಿಸಿದೆ. ತಾವರಗೆರೆ ಪಟ್ಟಣದ ಬಸವಣ್ಣ ಕ್ಯಾಂಪ್ನ ಚನ್ನಪ್ಪ ತಂದೆ ಹುಸೇನಪ್ಪ ನಾರಿನಾಳ್ 35 ವರ್ಷದ ವ್ಯಕ್ತಿ ಕೊಲೆಯಾಗಿದ್ದಾರೆ. ಒಂದೇ ಸಮುದಾಯದ ಎರಡು ಗುಂಪಿನ ನಡುವಿನ ಹಳೆ ವೈಷಮ್ಯ ಕೊಲೆಯಲ್ಲಿ ಅಂತ್ಯವಾಗಿದೆ. ಹತ್ಯೆಯಾದ ಚನ್ನಪ್ಪನ ಸಹೋದರ ದುರ್ಗಪ್ಪ ನಾರಿನಾಳ ನೀಡಿದ ದೂರು ಆಧರಿಸಿ ಒಟ್ಟು 10 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ರವಿ ತಾಯಿ ಛತ್ರಮ್ಮ ನಾರಿನಾಳ, ಪ್ರದೀಪ್ ತಂದೆ ದುರ್ಗೇಶ್ ನಾರಿನಾಳ, ಸೋಮನಾಥ್ ತಂದೆ ಚಂದ್ರಪ್ಪ ನಾರಿನಾಳ, ನಾಗರಾಜ್ ತಂದೆ ಬಸಪ್ಪ ನಾರಿನಾಳ, ಶಾಮಣ್ಣ ತಾಯಿ ಹುಸೇನಮ್ಮ ನಾರಿನಾಳ, ದೂರೇಶ್ ತಾಯಿ ಹುಸೇನಮ್ಮ ನಾರಿನಾಳ, ಗುರುಪಾದಮ್ಮ ಆನಂದ ಭಂಡಾರಿ, ಮಂಜುನಾಥ ದುರ್ಗಪ್ಪ ನಾರಿನಾಳ, ಗೌತಮ್ ಆನಂದ್ ಭಂಡಾರಿ, ಪ್ರಮೋದ್ ದುರ್ಗೇಶ್ ನಾರಿನಾಳ್ ಆರೋಪಿತರು. ಘಟನೆ ಹಿನ್ನೆಲೆ ಕೇವಲ 12 ಗಂಟೆ ಒಳಗೆ ಪೊಲೀಸರು ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ತಾವರಗೆರೆ ಪಟ್ಟಣಕ್ಕೆ ಎಸ್ಪಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಶನಿವಾರ ರಾತ್ರಿಯಿಂದ ಬೀಡು ಬಿಟ್ಟಿದ್ದಾರೆ. ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ 7 ಜನರನ್ನ ವಶಕ್ಕೆ ಪಡೆದಿದ್ದು, ಇನ್ನುಳಿದ ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಸಣ್ಣ ಕಾರಣದಿಂದಾಗಿ ಆರಂಭವಾಗಿರುವ ಎರಡು ಕುಟುಂಬಗಳ ನಡುವಿನ ಜಗಳ ಇದೀಗ ಕೊಲೆಯಲ್ಲಿ ಅಂತ್ಯವಾಗಿದ್ದು ನಿಜಕ್ಕೂ ದುರಂತವೇ ಸತ್ಯ. News bureau, Kushtagi.